Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ಕ್ಲಾಸಲ್ಲಿ KREISಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯಲ್ಲಿ ನಡೀತಿರ್ತಕ್ಕಂತಹ ಒಟ್ಟು 875 ಶಿಕ್ಷಕರ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಏನಿರುತ್ತೆ ಮತ್ತೆ ಸಜೆಸ್ಟೆಡ್ ರೆಫರೆನ್ಸ್ ಬುಕ್ಸ್ ಯಾವ್ದಾವ್ದು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಕಳೆದ ತರಗತಿಯಲ್ಲಿ ನಾವು ಒಟ್ಟು 875 ಹುದ್ದೆಗಳನ್ನ ಯಾವ ಯಾವ ವಿಷಯಕ್ಕೆ ಎಷ್ಟೆಷ್ಟು ಹುದ್ದೆಗಳನ್ನ ಕಾಲ್ ಮಾಡ್ತಾ ಇದ್ದಾರೆ, ಆಮೇಲೆ ರಿಕ್ವೈರ್ಡ್ ಎಜುಕೇಶನಲ್ ಕ್ವಾಲಿಫಿಕೇಶನ್ ಏನು, ಇದೆಲ್ಲದರ ಕುರಿತು ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ವಿ. ಸೊ ಆ ವಿಡಿಯೋನ ನೋಡಿರ್ತಕ್ಕಂತಹ ಎಷ್ಟೋ ಅಭ್ಯರ್ಥಿಗಳು ಕಮೆಂಟ್ಗಳನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ತುಂಬಾ ಕಮೆಂಟ್ಗಳು ರಿಪೀಟ್ ಆಗಿರ್ತಕ್ಕಂತಹ ಕಮೆಂಟ್ಗಳನ್ನ ನಾನಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ಅದೇ ತರ ನಿಮ್ಮ ಎಲ್ಲಾ ಕಮೆಂಟ್ಗಳಿಗೂ ಕೂಡ ಸಾಧ್ಯವಾದಷ್ಟು ರಿಪ್ಲೈ ಅನ್ನು ಕೂಡ ಮಾಡಿದೀವಿ. ಸೊ ಇಲ್ಲಿ ರಿಪೀಟ್ ಆಗಿರ್ತಕ್ಕಂತಹ ಕಮೆಂಟ್ಗಳನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಎಲ್ಲರಿಗೂ ಕೂಡ ಕಮೆಂಟ್ ಅದನ್ನೇ ಹಾಕೊಳ್ತಾ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಒಂದ್ಸಾರಿ ಅದ್ರ ಬಗ್ಗೆ ಹೇಳ್ಬಿಟ್ರೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗುತ್ತೆ. ಏನ್ ಬರ್ತಾ ಇದೆ ಪದೇ ಪದೇ ಕಮೆಂಟ್ ಅಂತ ಹೇಳಿದ್ರೆ, ಕ್ವಶನ್ ಪೇಪರ್ ಮೀಡಿಯಂ ಯಾವ್ದಿರುತ್ತೆ ಸರ್? ನಾ ಲಾಸ್ಟ್ ಕ್ಲಾಸ್ ಅಲ್ಲಿ ವಿಡಿಯೋ ಮಾಡಿದಾಗ ಅದನ್ನ ನೋಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಕ್ವಶನ್ ಪೇಪರ್ ಯಾವ ರೀತಿ ಇರ್ತೈತಿ ಅಂತ ಹೇಳಿ ಕೇಳ್ಯಾರ. ಒಟ್ಟು ಈ ಎಕ್ಸಾಮ್ ಎರಡು ಕ್ವಶನ್ ಪೇಪರ್ ಗಳನ್ನ ಒಳಗೊಂಡಿರ್ತೈತಿ. ಒಂದು ಜನರಲ್ ಪೇಪರ್, ಆಮೇಲೆ ಆಪ್ಷನಲ್ ಪೇಪರ್ ಅಂತ ಹೇಳಿ. ಅಂದ್ರೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಆಪ್ಷನಲ್ ಪೇಪರ್ ಇರ್ತೈತಿ. ಕಾಮನ್ ಆಗಿ ಒಟ್ಟು 875 ಹುದ್ದೆಗಳಿಗೂ ಒಂದು ಕಾಮನ್ ಆಗಿರುವಂತ ಪೇಪರ್ ಜನರಲ್ ಪೇಪರ್ ಆಗಿರ್ತೈತಿ. ಇದಕ್ಕೆ ಸಂಬಂಧಪಟ್ಟಂಗ ನಾವು ಸಿಲೆಬಸ್ ಏನೇನೈತೆ ಅಂತ ನೋಡೋಣ. ಬಟ್ ಕ್ವಶನ್ ಪೇಪರ್ ಮೀಡಿಯಂ ಯಾವುದು ಅಂತ ಕೇಳಿದ್ರೆ, ಎರಡು ಮೀಡಿಯಂದಲ್ಲೂ ಕೂಡ ಕ್ವಶನ್ ಪೇಪರ್ ಪ್ರಿಂಟೆಡ್ ಆಗಿರ್ತೈತಿ. ಕನ್ನಡ ಮೀಡಿಯಂನಲ್ಲೂ ಇರ್ತೈತಿ, ಇಂಗ್ಲಿಷ್ ಮೀಡಿಯಂ ಅಲ್ಲೂ ಕೂಡ ಕ್ವಶನ್ ಪೇಪರ್ ಇರ್ತೈತಿ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಯ್ತು. ಇನ್ನೂ ಒಂದು ಕ್ವಶನ್ ಏನಂತ ಹೇಳಿದ್ರೆ, ಪಿ ಟೀಚರ್ಗೆ ಸಂಬಂಧಪಟ್ಟ ಹಾಗೆ FDA, warden ಮತ್ತೆ ಕಂಪ್ಯೂಟರ್ ಸೈನ್ಸ್ ಟೀಚರ್ಸ್ ಎಲ್ಲ ಏನಿದ್ದೀರಿ, ಅವರು TET ಅಥವಾ CTET qualify ಆಗಿರ್ಬೇಕಾ ಸರ್ ಅಂತ ಹೇಳಿ ಕಮೆಂಟ್ ಅನ್ನ ಹಾಕ್ತಾ ಇದ್ರಿ. ಸೊ ಇವ್ರು ಯಾರು ಕೂಡ TET ಅಥವಾ CTET ಅನ್ನ ಕ್ವಾಲಿಫೈ ಮಾಡಿರ್ಬೇಕು ಅಂತ ಹೇಳಿ ನಿಯಮ ಇಲ್ಲ. ಯಾರಿಗೂ ಕೂಡ ಇದು ಅನ್ವಯಿಸುವುದಿಲ್ಲ. ಯಾರಿಗೆ? ಪಿ ಟೀಚರ್ಗೆ, FDA ಹುದ್ದೆಗಳಿಗೆ, ಮತ್ತೆ ವಾರ್ಡನ್ ಹುದ್ದೆಗಳು, ಮತ್ತೆ ಕಂಪ್ಯೂಟರ್ ಸೈನ್ಸ್ ಟೀಚರ್ಸ್ ಏನಿದ್ದೀರಿ, ಅವರು TET qualify ಆಗದೆ ಇದ್ರು ಕೂಡ ತೊಂದರೆ ಇಲ್ಲ, ಅಪ್ಲಿಕೇಶನ್ ಅನ್ನ ಹಾಕಬಹುದು. ಬಟ್ ಸಬ್ಜೆಕ್ಟ್ ಟೀಚರ್ಸ್ ಅಂತ ಬಂದಾಗ ಕನ್ನಡ, ಹಿಂದಿ, ಇಂಗ್ಲಿಷ್ ಈ ತರ ಸಬ್ಜೆಕ್ಟ್, ಕೋರ್ ಸಬ್ಜೆಕ್ಟ್ ಮತ್ತು ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಗೆ ಬಂದಾಗ TET ಅಥವಾ CTET ಕಡ್ಡಾಯವಾಗಿ ಪಾಸ್ ಆಗಿರ್ಬೇಕು ಪೇಪರ್ 2. ಆಮೇಲೆ ಇನ್ನೊಂದು ಒಂದಷ್ಟು ಕಮೆಂಟ್ ಬಂದಿದೆ, ಏನಂತ ಹೇಳಿದ್ರೆ, D.Ed ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಕ ಎಲಿಜಿಬಲ್ ಇದೇವಾ ಇಲ್ಲ ಅಂತ ಕೇಳ್ತಾ ಇದ್ರಿ. D.Ed ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಕ ಎಲಿಜಿಬಲ್ ಇರುವುದಿಲ್ಲ. ಕಡ್ಡಾಯವಾಗಿ B.Ed ಅನ್ನ ಮಾಡ್ಕೊಂಡಿರ್ಬೇಕು, ಅಂದ್ರ ಮಾತ್ರ ಈ ಹುದ್ದೆಗಳಿಗೆ ನೀವು ಅಪ್ಲಿಕೇಶನ್ ಅನ್ನ ಹಾಕ್ಬೋದು. D.Ed ಅಷ್ಟ ಮುಗಿದು ಡಿಗ್ರಿನೂ ಆಗೈತೆ ಸರ್ ಅಂತ ಹೇಳಿದ್ರು ಬರುದಿಲ್ಲ. Must and should B.Ed qualification ಬೇಕೇ ಬೇಕಂತ ಅವರು ನಿಯಮದಲ್ಲಿ ಹೇಳ್ತಾ ಇದ್ದಾರೆ. ಸೊ ಫಸ್ಟ್ ನಾನು ಏನ್ ಹೇಳಿದೆ, ಎಕ್ಸಾಮ್ ಪೇಪರ್ ಯಾವ ರೀತಿ ಇರುತ್ತೆ, ಎರಡು ಪೇಪರ್ಗಳನ್ನ ಒಳಗೊಂಡಿರುತ್ತೆ. ಒಂದು ಜನರಲ್ ಅಂದ್ರೆ ಸಾಮಾನ್ಯ ಅಧ್ಯಯನ, ಜನರಲ್ ಸ್ಟಡಿ ಅಂತ ಹೇಳಿ ಒಂದು ಪೇಪರ್ ಇರ್ತೈತಿ. ಇನ್ನೊಂದು ಆಪ್ಷನಲ್ ಪೇಪರ್ ಅಂತ ಇರ್ತೈತಿ. ಆಪ್ಷನಲ್ ಪೇಪರ್ ಅಂತ ಬಂದಾಗ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಚೇಂಜ್ ಇರ್ತದೆ ಸಿಲೆಬಸ್. ಬಟ್ ಜನರಲ್ ಪೇಪರ್ ಅಂತ ಬಂದಾಗ ಒಟ್ಟು 875 ಹುದ್ದೆಗಳೇನದಾವಲ್ಲ, ಎಲ್ಲರಿಗೂ ಕೂಡ ಕಾಮನ್ ಆಗಿ ಜನರಲ್ ಪೇಪರ್ ಇರ್ತತಿ. ಸೊ ಇಂತಹ ಸಾಮಾನ್ಯ ಅಧ್ಯಯನವನ್ನ ಒಳಗೊಂಡಿರ್ತಕ್ಕಂಥ ಪೇಪರ್ ಯಾವೆಲ್ಲ ವಿಷಯವನ್ನ ಒಳಗೊಂಡಿರ್ತತಿ ಅಂತ ನೋಡೋದಾದ್ರೆ, ಸಿಲೆಬಸ್ ಅನ್ನ ನೋಡೋದಾದ್ರೆ, syllabus for paper 1 general study ಅಥವಾ ಸಾಮಾನ್ಯ ಅಧ್ಯಯನ, ಇಷ್ಟೆಲ್ಲ ವಿಷಯಗಳನ್ನ ಒಳಗೊಂಡಿರತಕ್ಕಂಥದ್ದು ಪೇಪರ್ 1 ಆಗಿರ್ತತಿ. ಸೊ ಏನೇನು ಜನರಲ್ ಅವೇರ್ನೆಸ್ ಅನ್ನ ಒಳಗೊಂಡಿರ್ತತಿ, ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಅನ್ನ ಒಳಗೊಂಡಿರ್ತತಿ, ನ್ಯೂಮೆರಿಕಲ್ ಎಬಿಲಿಟಿ, ಮೆಂಟಲ್ ಎಬಿಲಿಟಿ, ಇದಷ್ಟು ಇವು ಮೂರು ಪಾಯಿಂಟ್ ಏನದಾವಲ್ಲ, ಇವು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತ, ಅಂದ್ರೆ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತ ಒಂದಷ್ಟು ಬೌದ್ಧಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತ ವಿಷಯಗಳಾಗಿರ್ತಾವ. ಆಮೇಲೆ ಟೀಚಿಂಗ್ ಆಪ್ಟಿಟ್ಯೂಡ್, ಬೋಧನಾ ಕೌಶಲ್ಯ ಅಥವಾ ಬೋಧನಾ ನೈಪುಣ್ಯತೆಯನ್ನ ಒಳಗೊಂಡಿರ್ತಕ್ಕಂಥ ಪ್ರಶ್ನೆಗಳು ಕೂಡ ಅದರಲ್ಲಿ ಇರ್ತಾವು. ಅದ್ರ ಜೊತೆಗೆ general English, general Kannada, general knowledge ಅನ್ನ ಒಳಗೊಂಡಿರ್ತಕ್ಕಂತಹ ಪೇಪರ್ ಇದಾಗಿರುತ್ತೆ. ಸೊ ಜನರಲ್ ಇಂಗ್ಲಿಷ್ ಅಥವಾ ಜನರಲ್ ಕನ್ನಡ ಅಂತ ಬಂದಾಗ ಇಂಗ್ಲಿಷು ಪೂರ್ತಿಯಾದಂತಹ ಗ್ರಾಮರ್ ಪಾರ್ಟ್ ಅನ್ನ ಒಳಗೊಂಡಿರ್ತೈತಿ. ಆಂಟೋನಿಮ್ಸ್, ಸಿನಾನಿಮ್ಸ್, ಆಮೇಲೆ ಈಡಮ್ಸ್, ಆಮೇಲೆ phrasal verbs, parts of speech, ಇವೆಲ್ಲವನ್ನ ಕೂಡ ಒಳಗೊಂಡಿರ್ತಕ್ಕಂಥದ್ದು ಜನರಲ್ ಇಂಗ್ಲಿಷ್ ಆಗಿದ್ರೆ, ಅದೇ ರೀತಿ ಜನರಲ್ ಕನ್ನಡ ಅಂತ ಬಂದಾಗ ವ್ಯಾಕರಣ ಭಾಗವನ್ನ ಒಳಗೊಂಡಿರ್ತಕ್ಕಂಥದ್ದು ಜನರಲ್ ಕನ್ನಡ ಆಗಿರ್ತೈತಿ. ಸೊ ಇನ್ ಡೀಟೇಲ್ ಆಗಿ ವ್ಯಾಕರಣವನ್ನ ಓದ್ಕೊಂಡ್ಬಿಟ್ರೆ ಎರಡು ಕೂಡ ಕವರ್ ಆಕಾವ್. ಇನ್ನ ಜನರಲ್ ನಾಲೆಜ್ ಅಂತ ಬಂದಾಗ ಇದ್ರಾಗ ಹಿಸ್ಟ್ರಿನೂ ಇರ್ತೈತಿ, ಜಿಯೋಗ್ರಫಿನೂ ಇರ್ತೈತಿ, ಪೊಲಿಟಿಕಲ್ಲು ಇರ್ತೈತಿ, ಆಮೇಲೆ ಸೈನ್ಸ್ಗೆ ಸಂಬಂಧಪಟ್ಟಂಗ ಇರ್ತೈತಿ, ಮತ್ತೆ ಏನು ವ್ಯವಹಾರ ಅಧ್ಯಯನ, ಬಿಸ್ನೆಸ್ ಸ್ಟಡಿ ಅಂತ ಏನ್ ಕರಿತೀವಿ ನಾವು, ಅದೆಲ್ಲವೂ ಕೂಡ ಇದರಲ್ಲಿ ಇರ್ತತಿ. ಸೊ ಇದನ್ನ ನಾನು ಹಂಗ ನನ್ನ ಬಾಯಿ ಮಾತ್ಲೆ ಹೇಳ್ತಾ ಇಲ್ಲ. ಲಾಸ್ಟ್ ಟೈಮ್ ಕಾಲ್ಫಾರ್ಮ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಬಿಟ್ಟಿರ್ತಕ್ಕಂತಹ ಸಿಲೆಬಸ್ ಕಾಪಿ ನನ್ನ ಹತ್ರ ಇದೆ. ಆ ಸಿಲೆಬಸ್ ಕಾಪಿಗೆ ಅನುಗುಣವಾಗಿ ನಾನು ನಿಮ್ಗೆ ಇದ್ರ ಮಾಹಿತಿಯನ್ನ ಕೊಡ್ತಾ ಇದ್ದೇನೆ. ಸೊ ಇದಷ್ಟು ಜನರಲ್ ಸ್ಟಡಿಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಆಯ್ತು. ಇನ್ನ ಕೋರ್ ಸಬ್ಜೆಕ್ಟು ಮತ್ತು ಲ್ಯಾಂಗ್ವೇಜ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಏನೇನಿರುತ್ತೆ ಅನ್ನೋದನ್ನು ನೋಡೋದಾದ್ರೆ, ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಇಲ್ಲೇ ನಿಮ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಈ ಸಿಲೆಬಸ್ ಅನ್ನ ಒಳಗೊಂಡಿರ್ತತಿ. ಸೊ ಸಿಲೆಬಸ್ ಏನೈತೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ, ಘಟಕ 1 ಕನ್ನಡ ಸಾಹಿತ್ಯ ಚರಿತ್ರೆ, ಹಳಗನ್ನಡ ಕಾಲ, ನಡುಗನ್ನಡ ಕಾಲ, ಹೊಸಗನ್ನಡ ಕಾಲ, ಕವಿಗಳು, ಕೃತಿಗಳು. ಆಮೇಲೆ ಘಟಕ 2 ಕಾವ್ಯ ಮೀಮಾಂಸೆ ಮತ್ತು ಛಂದಸ್ಸು, ಘಟಕ 3 ಕನ್ನಡ ಭಾಷೆ ಮತ್ತು ವ್ಯಾಕರಣ. ಈ ಮೂರು ಘಟಕಗಳನ್ನ ಒಳಗೊಂಡಿರ್ತಕ್ಕಂತಹ ಸಿಲೆಬಸ್ ನಿಮ್ದಾಗಿರುತ್ತೆ. ಇದು ಬರೀ ಮೂರೇ ಮೂರು ಘಟಕಗಳಂತಿದಾವೆ, ಆದ್ರೆ ಇನ್ ಡೆಪ್ತ್ ಆಗಿರ್ತಕ್ಕಂತಹ ನಾಲೆಜ್ ಅನ್ನ ಹೊಂದಿರಬೇಕು ಇದಕ್ಕೆ ಸಂಬಂಧಪಟ್ಟ ಹಾಗೆ. ಅಂದ್ರೆ ಮಾತ್ರ ಈ ಪೇಪರ್ ಅನ್ನ ನೀವು ಈಸಿಯಾಗಿ ಪಾಸ್ ಮಾಡ್ಬೋದು. ಇಲ್ಲ ಅಂದ್ರೆ ಬರೀ ಮೇಲ್ ಮೇಲ್ ನೋಟ ಕಷ್ಟ ಓದ್ತಾನೆ ಅಂದ್ರೆ ನಡೆಯುವುದಿಲ್ಲ. ಇನ್ ಡೆಪ್ತ್ ಆದಂತ ನಾಲೆಜ್ ಅನ್ನ ಹೊಂದಿರಬೇಕು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ಪೇಪರ್ 2ಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಕನ್ನಡ ವಿಷಯದ ಶಿಕ್ಷಕರಾಗ್ಲಿಕ್ಕೆ ಬಯಸುವಂತಹ ಏನ್ ಅಭ್ಯರ್ಥಿಗಳಿದ್ದೀರಿ, ಯಾವುದೆಲ್ಲ ಪುಸ್ತಕವನ್ನ ಸ್ಟಡಿ ಮಾಡಬೇಕು ಅಂತ ಹೇಳಿದ್ರೆ, ಇದೇ ಇಲಾಖೆಯವರು ಒಂದಷ್ಟು ಸಜೆಸ್ಟೆಡ್ ರೆಫರೆನ್ಸ್ ಪುಸ್ತಕಗಳನ್ನ ಬಿಟ್ಟಿದ್ದಾರೆ. ಯಾವಂತ ಬಹಳ ಪುಸ್ತಕಗಳು ಬಿಟ್ಟಾರ, ಬಟ್ ಅಷ್ಟು ಪುಸ್ತಕಗಳನ್ನ ಓದೋದಕ್ಕಿಂತ ಒಂದಷ್ಟು ಆಯ್ದ ಪುಸ್ತಕಗಳನ್ನ ಮಾತ್ರ ಓದ್ಕೊಂಡ್ಬಿಟ್ರೆ ಬಹಳ ಒಳ್ಳೇದು. ಎಲ್ಲಾ ಪುಸ್ತಕಗಳನ್ನ ಓದ್ಕೊಂಡ್ ಕುಂದ್ರಾಕ ಆಗುದಿಲ್ರಿ. ಸೊ ಸಜೆಸ್ಟೆಡ್ ಪುಸ್ತಕಗಳು ಯಾವುದು ಅನ್ನೋದು ಈಗ ನಿಮ್ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇದನ್ನ ನೀವು ಸ್ಕ್ರೀನ್ ಶಾಟ್ ಆದ್ರೂ ತಗೊಳ್ಳಿ ಅಥವಾ ನೋಟ್ ಮಾಡಿಟ್ಕೊಳ್ಳಿ. ಅಂದ್ರೆ ಈ ಪುಸ್ತಕಗಳನ್ನ ಓದಿದರೆ ನಿಮ್ಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೇಪರ್ 2 ಅನ್ನ ನೀವು ಈಸಿಯಾಗಿ ಮಾರ್ಕ್ಸ್ ತಗೋಬಹುದು. ಸೊ ಯಾವ್ಯಾವ ಪುಸ್ತಕಗಳನ್ನ ಸಜೆಸ್ಟ್ ಮಾಡ್ತಾ ಇದ್ದಾರೆ? DSERT ಮತ್ತು NCERT ಗೆ ಸಂಬಂಧಪಟ್ಟ ಹಾಗೆ 5ರಿಂದ 12ನೇ ತರಗತಿಯವರೆಗೂ ಎಲ್ಲಾ ಕನ್ನಡ ಪುಸ್ತಕಗಳನ್ನ ಓದ್ರಿ ಅಂತ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಕನ್ನಡ ಸಾಹಿತ್ಯ ಚರಿತ್ರೆ ರಂ ಶ್ರೀ ಮುಗಳಿ ಅವರು ಬರೆದಿರ್ತಕ್ಕಂಥದ್ದು, ಆಮೇಲೆ ಭಾರತೀಯ ಕಾವ್ಯ ಮೀಮಾಂಸೆ ತೀನಂ ಶ್ರೀ ಅವರು ಬರೆದಿರ್ತಕ್ಕಂಥದ್ದು, ಕನ್ನಡ ಮಾಧ್ಯಮ ವ್ಯಾಕರಣ ತೀನಂ ಶ್ರೀ ಅವರು ಬರೆದಿರ್ತಕ್ಕಂಥದ್ದು, ಕನ್ನಡ ಛಂದೋ ವಿಕಾಸ DS Karki ಅವರದು, ಆಮೇಲೆ ಕನ್ನಡ ಭಾಷಾ ಬೋಧನಾ ಮಾರ್ಗ ಮತ್ತು ತತ್ವ ಅನಸೂಯ ವಿ ಪರಗಿ ಅನ್ನುವಂತಹ ಲೇಖಕರು ಬರೆದಿರ್ತಕ್ಕಂಥ ಪುಸ್ತಕ. ಇವುಗಳನ್ನ ಹೊರತುಪಡಿಸಿ ನಿಮ್ಗೆ ಯಾವ್ದಾರ ಮತ್ತ ಬೇರೆ ಪುಸ್ತಕ ಒಳ್ಳೇದಿದೆ ಅಂತ ಅನ್ಸಿದ್ರೆ ನೀವು ಆ ಪುಸ್ತಕವನ್ನು ಕೂಡ ಓದಬಹುದು. ಇಲ್ಲಿ ನಾನು ಯಾವುದೇ ಪುಸ್ತಕಗಳನ್ನ ಸಜೆಸ್ಟ್ ಮಾಡತ್ತಾನ ಅಂತ ಹೇಳಿದ್ರೆ ಅವುಗಳ ಬಗ್ಗೆ ಪ್ರಮೋಟ್ ಮಾಡತ್ತಾನೆ ಅಂತ ಅರ್ಥ ಅಲ್ಲ. ಇಲಾಖೆಯವರು ಕೊಟ್ಟಿರ್ತಕ್ಕಂತಹ ಸಜೆಸ್ಟೆಡ್ ರೆಫರೆನ್ಸ್ ಪುಸ್ತಕಗಳನ್ನೇ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಇದಷ್ಟು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಗಾದ್ರೆ, ಇನ್ನ ಇಂಗ್ಲಿಷ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ಸಿಲೆಬಸ್ ಏನಿರುತ್ತೆ ಅನ್ನೋದನ್ನ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಒಂದ್ಸಲಿ ನೋಟ್ ಡೌನ್ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ ಶಾಟ್ ತಗೊಳ್ಳಿ. ಜಸ್ಟ್ ಹೈಲೈಟ್ ಮಾಡೋದಾದ್ರೆ ಪ್ರೊನೌನ್ಸಿಯೇಷನ್ ಇರ್ತೈತಿ, spelling, parts of speech, time and tense, modals, prepositions, articles, phrasal verbs, reported speech, agreement, grammar and usage, ಈ ರೀತಿಯಾಗಿರ್ತಕ್ಕಂತಹ ಸಿಲೆಬಸ್ ಅನ್ನ ಇಂಗ್ಲಿಷ್ ಪೇಪರ್ ಒಳಗೊಂಡಿರುತ್ತೆ. ಸೊ ಈ ಇಂಗ್ಲಿಷ್ ಸಿಲೆಬಸ್ಗೆ ಸಂಬಂಧಪಟ್ಟ ಹಾಗೆ ರೆಫರೆನ್ಸ್ ಪುಸ್ತಕಗಳು ಯಾವ್ದಂತ ನೋಡೋದಾದ್ರೆ ಅದು ಕೂಡ ಈಗ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಅದನ್ನು ಕೂಡ ನೋಟ್ ಮಾಡಿಟ್ಕೊಳ್ಳಿ. ಸೊ ರೆಫರೆನ್ಸ್ ಪುಸ್ತಕಗಳು ಯಾವ್ದಾದ್ರು ಇಂಗ್ಲಿಷ್ಗೆ ಸಂಬಂಧಪಟ್ಟ ಹಾಗೆ Intermediate English Grammar, Raymond Murphy, Cambridge University. So ಎರಡನೇದು ಟೀಚರ್ಸ್ ಟ್ರಾವೆಲಾಗ್, ಆಶಾ ಬಿ ಅಂತ ಇರುವಂತದ್ದು, ಅದು ಆಕ್ಸ್ಫರ್ಡ್ ಫ್ರೇಸಲ್ ವರ್ಬ್ಸ್ ಡಿಕ್ಷನರಿ ಆಗಿರುತ್ತೆ. ಇನ್ನ third one Practical English Usage, Michael Swan, Oxford University. Fourth one text books and work books of DSERT and NCERT. DSERT ಮತ್ತು NCERT ಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ವಿಷಯದವರು ಕೂಡ ಆ ವಿಷಯಕ್ಕೆ ಸಂಬಂಧಪಟ್ಟಂತಹ ಪುಸ್ತಕಗಳನ್ನ ಕಡ್ಡಾಯವಾಗಿ ಓದಲೇಬೇಕು. DSERT ಮತ್ತು NCERT ಪುಸ್ತಕಗಳನ್ನ ಓದಿದ್ರೆ ಅವಕ್ಕರಿಂದನೇ ಹೆಚ್ಚು ಕ್ವಶನ್ಸ್ಗಳು ರೈಸ್ ಆಗೋ ಸಾಧ್ಯತೆ ಇರ್ತೈತಿ. ಸೊ ಇನ್ನು ಇದು ಇಂಗ್ಲಿಷ್ಗೆ ಸಂಬಂಧಪಟ್ಟ ಹಾಗೆ ಆಯ್ತು. ಇನ್ನು ನೆಕ್ಸ್ಟ್ ಹಿಂದಿ ಸಬ್ಜೆಕ್ಟ್ಗೆ ಮಾತನಾಡೋದಾದ್ರೆ ಅದರ ಸಿಲೆಬಸ್ ಅನ್ನ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡಬಹುದು. ಸೊ ಹಿಂದಿ ಸಿಲೆಬಸ್ ಏನೈತಿ? ಭಾಷಾ ವಿಜ್ಞಾನ, ಸಾಹಿತ್ಯಿಕ ಇತಿಹಾಸ, ಆದಿಕಾಲ, ಭಕ್ತಿಕಾಲ, ರೀತಿಕಾಲ, ಆಧುನಿಕ ಕಾಲ ಗದ್ಯ, ಆಧುನಿಕ ಕಾಲ ಪದ್ಯ. ಇದಷ್ಟು ಹಿಂದಿ ಸಿಲೆಬಸ್ಗೆ ಸಂಬಂಧಪಟ್ಟಂತಹ ವಿಷಯ ಆಯ್ತು. ಇನ್ನ ಸಜೆಸ್ಟೆಡ್ ಪುಸ್ತಕಗಳನ್ನ ನೋಡೋದಾದ್ರೆ ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸಜೆಸ್ಟೆಡ್ ಅಂದ್ರೆ ರೆಫರೆನ್ಸ್ ಪುಸ್ತಕಗಳು ಯಾವ್ಯಾವುದು? 5th to 10th DSERT and NCERT ಪುಸ್ತಕಗಳು ನಾನು ಆಗ್ಲೇ ಹೇಳಿದೆ, ಇವನ್ನ ಎಲ್ಲಾ ವಿಷಯದವರು ಓದ್ಲೇಬೇಕು. ಆಮೇಲೆ ಆಧುನಿಕ ಹಿಂದಿ ವ್ಯಾಕರಣ ಮತ್ತು ರಚನಾ ಅಂತ ಹೇಳಿದೆ, ಡಾಕ್ಟರ್ ವಾಸುದೇವಾನಂದ ಪ್ರಸಾದ್ ಅನ್ನುವಂಥವ್ರು ಬರೆದಿರೋದು. ನೆಕ್ಸ್ಟ್ ಭಾಷಾ ಶಿಕ್ಷಣ ಸಿದ್ಧಾಂತ ಮತ್ತು ಪ್ರವಿಧಾನ ಅಂತ ಇದೆ, ಮನೋಹರ್ ಗುಪ್ತಾ ಅವರು ಬರೆದಿರ್ತಕ್ಕಂಥದ್ದು. ಅಂಡ್ ಫೋರ್ತ್ ಒನ್ ಹಿಂದಿ ವ್ಯಾಕರಣ, ಕಾಮತ್ ಪ್ರಸಾದ್ ಗುರು ಅವರು ಬರೆದಿರ್ತಕ್ಕಂತಹ ಪುಸ್ತಕವನ್ನು ನೀವು ರೆಫರ್ ಮಾಡಿದ್ರೆ, ಇದನ್ನ ಬಿಟ್ಟು ನಾನು ಆಗ್ಲೇ ಹೇಳ್ದಂಗ ಇನ್ನೂ ನಿಮಗೆ ಹೆಚ್ಚಿನ ಪುಸ್ತಕಗಳ ನಾಲೆಜ್ ಐತಿ ಅಂದ್ರೆ ಅಂತಹ ಪುಸ್ತಕಗಳನ್ನ ತಗೊಂಡು ಸ್ಟಡಿ ಮಾಡ್ಬೋದು. ಸೊ ಇದಷ್ಟು ಹಿಂದಿಗೆ ಸಂಬಂಧಪಟ್ಟಂಗಾಯ್ತು. ಇನ್ನು ಮ್ಯಾಥಮೆಟಿಕ್ಸ್ ಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಬಗ್ಗೆ ಮಾತನಾಡೋದಾದ್ರೆ ಅದು ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಹಾಗೆ ಸೈನ್ಸ್ ಸಿಲೆಬಸ್ ಅನ್ನ ನೋಡೋದಾದ್ರೆ ಸೈನ್ಸ್ ಸಿಲೆಬಸ್ ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಸ್ಕ್ರೀನ್ ಶಾಟ್ ಆದ್ರೂ ತಗೊಳ್ಳಿ ಅಥವಾ ನೋಟ್ ಡೌನ್ ಮಾಡಿ ಇಟ್ಕೊಳ್ರಿ. ಇದು ಸೈನ್ಸ್ ಸಿಲೆಬಸ್ಗೆ ಸಂಬಂಧಪಟ್ಟಂತಹ ವಿಷಯ ಆಗಿರುತ್ತೆ. ಇನ್ನ ಈ ಸೈನ್ಸು ಮತ್ತೆ ಮ್ಯಾಥ್ಸ್ಗೆ ಸಂಬಂಧಪಟ್ಟ ಹಾಗೆ ರೆಫರೆನ್ಸ್ ಪುಸ್ತಕಗಳನ್ನ ನೋಡೋದಾದ್ರೆ ಈಗ ನಿಮ್ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತದ್ದು ಸೈನ್ಸ್ ಮತ್ತು ಮ್ಯಾಥ್ಸ್ಗೆ ಸಂಬಂಧಪಟ್ಟಂತಹ ಸಜೆಸ್ಟೆಡ್ ರೆಫರೆನ್ಸ್ ಪುಸ್ತಕಗಳಾಗಿರ್ತವೆ. ಸೊ 5ರಿಂದ 12ನೇ ತರಗತಿವರೆಗಿನ ಮ್ಯಾಥ್ಸ್ ಮತ್ತು ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ DSERT ಮತ್ತು NCERT ಪುಸ್ತಕಗಳನ್ನ ಓದಬೇಕು. ಅದ್ರ ಜೊತೆಗೆ IIT foundation mathematics class 10 ಇರ್ತಕ್ಕಂಥದ್ದು SK Gupta ಅವರು ಬರೆದಿರ್ತಕ್ಕಂಥ ಪುಸ್ತಕ ಇದು. ನೆಕ್ಸ್ಟ್ ನೋಡೋದಾದ್ರೆ ಮ್ಯಾಥಮೆಟಿಕ್ಸ್ ಕ್ಲಾಸ್ 9, 10 ಅಂತ ಇದೆ, RD Sharma ಅವರು ಬರೆದಿರ್ತಕ್ಕಂತಹ ಪುಸ್ತಕ. ಇನ್ನು ನಾಲ್ಕನೇದು encounter with NEET chemistry, Arihant publications. ಇನ್ನು ಐದನೇ ಪುಸ್ತಕ ನವ ಕರ್ನಾಟಕ ವಿಜ್ಞಾನ ತಂತ್ರಜ್ಞಾನ ಪದ ಸಂಪದ. ಈ ಪುಸ್ತಕಗಳನ್ನ ನೀವು ಓದ್ಕೊಂಡ್ರೆ ಮ್ಯಾಥ್ಸ್ ಮತ್ತೆ ಸೈನ್ಸ್ಗೆ ಕವರ್ ಆಗುತ್ತೆ. ಸೊ ಇದಷ್ಟು ಮ್ಯಾಥ್ಸ್ ಮತ್ತು ಸೈನ್ಸ್ಗೆ ಸಂಬಂಧಪಟ್ಟ ಆಯ್ತಾದ್ರೆ, ಇನ್ನು ಕೊನೆಯದ್ರಲ್ಲಿ ಬರ್ತಕ್ಕಂಥದ್ದು ಸೋಷಿಯಲ್ ಸೈನ್ಸ್. ಈ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಏನಿರುತ್ತೆ ಅಂತ ಹೇಳಿದ್ರೆ ಈಗ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಒಂದ್ಸರಿ ನೋಡ್ರಿ. ಸೊ ಹಿಸ್ಟ್ರಿ ಇದೆ, ಸಿವಿಕ್ಸ್ ಇದೆ, ಜಾಗ್ರಫಿ ಇದೆ, ಎಕನಾಮಿಕ್ಸ್ ಇದೆ. ಸೊ ಇವೆಲ್ಲವನ್ನ ಒಳಗೊಂಡಿರ್ತಕ್ಕಂತಹ ಸಿಲೆಬಸ್ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಇನ್ನು ಈ ಸೋಷಿಯಲ್ ಸೈನ್ಸ್ಗೆ ಸಜೆಸ್ಟೆಡ್ ರೆಫರೆನ್ಸ್ ಪುಸ್ತಕಗಳು ಯಾವ್ದಾವ್ದು ಅಂತ ಹೇಳಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. 5ರಿಂದ 12ನೇ ತರಗತಿವರೆಗೂ DSERT ಮತ್ತು NCERT ಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಟೆಕ್ಸ್ಟ್ ಬುಕ್ ಗಳನ್ನ ನೀವು ರೆಫರ್ ಮಾಡಬೇಕು. ಹಾಗೇನೆ ಪ್ರಾಚೀನ ಭಾರತದ ಇತಿಹಾಸ ಅಂತ ಹೇಳಿ ದಿವಾಕರ್ ಅವರು ಬರೆದಿರ್ತಕ್ಕಂತಹ ಪುಸ್ತಕ, ಅದ್ರ ಜೊತೆಗೆ ಆಧುನಿಕ ಭಾರತದ ಇತಿಹಾಸ ಅದನ್ನು ಕೂಡ ದಿವಾಕರ್ ಅವರು ಬರೆದಿರುವುದು, ಭಾರತದ ಇತಿಹಾಸ ಅಂತ ಹೇಳಿ ಪಾಲಾಕ್ಷ ಅನ್ನುವಂತಹ ಆಥರ್ ಬರೆದಿರುವ ಪುಸ್ತಕ, ಆಮೇಲೆ ಸಮಕಾಲೀನ ಭಾರತದ ಇತಿಹಾಸ ದಿವಾಕರ್ ಅವರು ಬರೆದಿರ್ತಕ್ಕಂತಹ ಪುಸ್ತಕ. ಈ ಅಷ್ಟು ಪುಸ್ತಕಗಳ ಜೊತೆಗೆ ನಿಮಗೆ ಗೊತ್ತಿರ್ತಕ್ಕಂತಹ ಬೇರೆ ಪುಸ್ತಕಗಳನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಇದು ಲಿಮಿಟೇಷನ್ ಏನಿಲ್ಲ, ಇಷ್ಟ ಪುಸ್ತಕ ಓದ್ಬೇಕಂತ ಹೇಳಿ ಏನು ಲಿಮಿಟೇಷನ್ ಇಲ್ಲ. ನಿಮಗೆ ಸಾಧ್ಯವಾದಷ್ಟು ಹೆಚ್ಚಿನ ಅಧ್ಯಯನಕ್ಕೋಸ್ಕರ ಬೇರೆ ಬೇರೆ ಈ B.Ed ಆಗಿರ್ಬೋದು, D.Ed ಅಲ್ಲಿ ಬಂದಿರತಕ್ಕಂತಹ ಸ್ಟಡಿ ಮೆಟೀರಿಯಲ್ಸ್ ಇರುತ್ತೆ, ಆ ಎಲ್ಲ ಮೆಟೀರಿಯಲ್ಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಿದರೆ ತುಂಬಾ ಒಳ್ಳೇದು. ಅಂದ್ರೆ ಈಸಿಯಾಗಿ ನೀವು ಪೇಪರ್ ಅನ್ನ ಕ್ವಾಲಿಫೈ ಮಾಡ್ಬೋದು. ಇದಷ್ಟು ಕೋರ್ ಸಬ್ಜೆಕ್ಟ್ ಮತ್ತೆ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಆಯ್ತು. ಇನ್ನು ನೆಕ್ಸ್ಟ್ ಬರೋದಾದ್ರೆ ಫಿಸಿಕಲ್ ಎಜುಕೇಶನ್ PE ಟೀಚರ್ಗೆ ಸಂಬಂಧಪಟ್ಟಾಗ ಏನ್ ಸಿಲೆಬಸ್ ಇರ್ತೈತಿ ಅಂತ ನೋಡೋದಾದ್ರೆ ಅದು ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ, ಸ್ವಲ್ಪ ನೋಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ಕಂಪ್ಯೂಟರ್ ಸೈನ್ಸ್ ಟೀಚರ್ಸ್ ಅಂತ ಏನ್ ಎಕ್ಸಾಮ್ ಬರೀತೀರಿ, ಅಂತಹ ಎಕ್ಸಾಮ್ ಬರೆಯುವ ಅಭ್ಯರ್ಥಿಗಳಿಗೆ ಸಿಲೆಬಸ್ ಏನಿರ್ತದೆ ಅಂತ ಹೇಳಿ ಅದು ಕೂಡ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಇದನ್ನ ನೀವು ನೋಟ್ ಮಾಡಿಟ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಟೆಕ್ಸ್ಟ್ ಬುಕ್ ಗಳನ್ನ ನೀಟಾಗಿ ಓದ್ಕೊಂಡ್ರೆ ಈಸಿಯಾಗಿ ಪೇಪರ್ ಅನ್ನ ಕ್ವಾಲಿಫೈ ಮಾಡ್ಬೋದು. ಸೊ ಕೊನೆಯದಾಗಿ FDA ಮತ್ತು ವಾರ್ಡನ್ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಪೇಪರ್ 2 ಏನ್ ಸಿಲೆಬಸ್ ಒಳಗೊಂಡಿರ್ತದೆ ಅಂತ ಹೇಳಿದ್ರೆ, ಈ ಸಿಲೆಬಸ್ ಕಮ್ಯುನಿಕೇಶನ್ ಪೇಪರ್ ಆಗಿರ್ತೈತಿ. ಸೊ ಕಮ್ಯುನಿಕೇಶನ್ ಪೇಪರ್ ಒಳಗ ಕನ್ನಡಕ್ಕೆ ಸಂಬಂಧಪಟ್ಟಂಗ 70 ಮಾರ್ಕ್ಸ್, ಇಂಗ್ಲೀಷಿಗೆ ಸಂಬಂಧಪಟ್ಟಂಗ 70 ಮಾರ್ಕ್ಸ್, ಅದ್ರ ಜೊತೆಗೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗ 60 ಮಾರ್ಕ್ಸ್. ಸೊ ಟೋಟಲ್ 200 ಮಾರ್ಕ್ಸ್ ಅನ್ನ ಒಳಗೊಂಡಿರ್ತಕ್ಕಂತಹ ಪೇಪರ್ ಇದಾಗಿರುತ್ತೆ. ನಿಮಗೆ ನೆನಪಿರಲಿ, ಪೇಪರ್ 1 200 ಮಾರ್ಕ್ಸು, ಪೇಪರ್ 2 ಕೂಡ 200 ಮಾರ್ಕ್ಸಿಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಇರ್ತೈತಿ. ಸೊ ಇಲ್ಲಿ FDA ಮತ್ತು ವಾರ್ಡನ್ ಹುದ್ದೆಗಳಿಗೆ ಕನ್ನಡ 70 ಮಾರ್ಕ್ಸು, ಇಂಗ್ಲೀಷ್ 70 ಮಾರ್ಕ್ಸು, ಕಂಪ್ಯೂಟರ್ಗೆ ಸಂಬಂಧಪಟ್ಟಂಗ 60 ಮಾರ್ಕ್ಸ್ ಅನ್ನ ಒಳಗೊಂಡಿರ್ತಕ್ಕಂಥ ಕ್ವಶನ್ ಪೇಪರ್ ಇರ್ತೈತಿ. ಅದನ್ನ ನಾವು ಕಮ್ಯುನಿಕೇಶನ್ ಕ್ವಶನ್ ಪೇಪರ್ ಅಂತ ಹೇಳಿ ಕರಿತೀವಿ. ಅಥವಾ ಗ್ರೂಪ್ ಸಿ ಸಿಲೆಬಸ್ ಅನ್ನ ನೋಡಿದ್ರೆ ಈ FDA ಮತ್ತು ವಾರ್ಡನ್ ಹುದ್ದೆಗೆ ಬೇಕಾಗಿರ್ತಕ್ಕಂಥ ಸಿಲೆಬಸ್ಸೇ ಅದಾಗಿರ್ತೈತಿ. KPSC ಅವರು ನಡೆಸುವಂತಹ ಗ್ರೂಪ್ ಸಿಗೆ ಸಂಬಂಧಪಟ್ಟ ಸಿಲೆಬಸ್ ಅನ್ನ ನೀವು ಓದ್ಕೊಂಡ್ಬಿಟ್ರೆ ಇವಷ್ಟು ಅಂದ್ರೆ FDA ಮತ್ತು ವಾರ್ಡನ್ ಹುದ್ದೆಗೆ ಅಲ್ಲಿ ಈಸಿಯಾಗಿ ಕವರ್ ಮಾಡಬಹುದು. ಸೊ ಇವೆಲ್ಲಾ ಹುದ್ದೆಗಳಿಗೂ ಕೂಡ ಪೇಪರ್ 1 ಅನ್ನೋದು ಕಾಮನ್, ಪೇಪರ್ 2 ಅನ್ನೋದು ಈ ರೀತಿ ಸ್ವಲ್ಪ ಚೇಂಜಸ್ ಆಕತಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮ್ಗೆ ಇನ್ ಡೀಟೇಲ್ ಆದಂತ ಮಾಹಿತಿ ಸಿಗ್ತೈತಿ. ಅದು ಬಿಟ್ಟು ವಿಡಿಯೋ ಸ್ಕಿಪ್ ಮಾಡಿದಿರಿ, ಸ್ಕಿಪ್ ಮಾಡಿದ ಮೇಲೆ ಮಾಹಿತಿ ನಿಮ್ಗೆ ಸ್ಕಿಪ್ ಆಗಿ ಹೋಗ್ಬಿಟ್ಟಿರ್ತೈತಿ. ಆಮೇಲೆ ಡೌಟ್ ಬರಕ್ ಸ್ಟಾರ್ಟ್ ಆಕಾವ, ಅವಾಗ ಕಮೆಂಟ್ ಹಾಕ್ತೀರಿ. ಸೊ ಹಂಗಾಗೋದಕ್ಕಿಂತ ಮುಂಚೆ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗುತ್ತೆ, ಆಮೇಲೆ ಯಾವ್ದು ಡೌಟ್ಗಳು ಬರೋದಿಲ್ಲ. ಇಷ್ಟು ಹೊರತುಪಡಿಸಿಯೂ ಕೂಡ ನಿಮ್ಗೆ ಏನಾರ ಹೆಚ್ಚಿನ ಡೌಟ್ಗಳಿದ್ದು ಕನ್ಫ್ಯೂಷನ್ ಕ್ರಿಯೇಟ್ ಆಯ್ತು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಡ್ರಾಪ್ ಮಾಡಿ. ಅದಕ್ಕೆ ಸಂಬಂಧಪಟ್ಟಂಗ ಏನಾರ ಸಜೆಷನ್ ಕೊಡದಿತ್ತಂದ್ರೆ ಖಂಡಿತವಾಗಿ ನಾವು ನಿಮ್ಗೆ ಅದಕ್ಕೆ ರಿಪ್ಲೈಯನ್ನ ಕೊಡ್ತೇವೆ. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಅದ್ರ ಜೊತೆಗೆ ಈ ವಿಡಿಯೋನ ಎಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಮತ್ತೆ ವಾಟ್ಸಪ್ ಗ್ರೂಪ್, ಆಮೇಲೆ ಟೆಲಿಗ್ರಾಮ್ ಗ್ರೂಪ್ಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡ್ರಿ. ಅದ್ರ ಜೊತೆಗೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ, ಅಂದ್ರೆ ವಾಟ್ಸಪ್ ಅಲ್ಲಿ ಆಗಿರ್ಬೋದು, ಟೆಲಿಗ್ರಾಮ್ದಲ್ಲಿ ಆಗಿರ್ಬೋದು, ಗ್ರೂಪ್ಗಳಲ್ಲಿ ವಿಡಿಯೋನ ಶೇರ್ ಮಾಡಿ. ಇದಷ್ಟು ಇವತ್ತು KREISಗೆ ಸಂಬಂಧಪಟ್ಟಂತಹ ಸಿಲೆಬಸ್ ಮತ್ತು ಸಜೆಸ್ಟೆಡ್ ರೆಫರೆನ್ಸ್ ಪುಸ್ತಕಗಳ ಬಗ್ಗೆ ಮಾಹಿತಿ ಆಯ್ತು. ಇನ್ನು ಇದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.